ಜೈ ಮುಸ್ಲಿಂ ಅಂದ್ರೆ ಮಾತ್ರ ನಿನ್ನ ಗಾಡಿಯನ್ನು ಬಿಡ್ತೀವಿ, ಇಲ್ಲ ಅಂದ್ರೆ ನಿನ್ನ ಗಾಡಿಯನ್ನು ಬಿಡೋದಿಲ್ಲ ಅಂತ ಹೇಳಿ ಧಮಕಿ ಹಾಕ್ತಾ ಇದ್ದಾರೆ.
ಹಾಗೆ ಕಸ್ಟಮರ್ನ ಡ್ರಾಪ್ ಮಾಡಿಬಿಟ್ಟು ಬರ್ತಾ ಇದ್ದೆ. ಜಯನಗರದಿಂದ BTMಗೆ ಹೋಗ್ತಾ ಇದ್ದೆ. ಅದು ಅಲ್ಲಿ ಸರ್ಕಲಲ್ಲಿ ಹಾಕ್ಕೊಂಡ್ರು. ಹಾಕ್ಬಿಟ್ಟು ಗಾಡಿ ಸೀಸಿಂಗ್ ಇದೆ, ಅದು ಸೀಸಿಂಗ್ ಅವರು ರಿಕವರಿ ಅಂತ ಯಾರು ಅಂತ ಕೇಳಿದ್ರೆ ಸೀಸಿಂಗ್ ರಿಕವರಿ ಅಂತ ಹೇಳಿದ್ರು. ಸರ್ಕಲ್ ಹಾಕೊಂಡ್ರು. ಅದಕ್ಕೆ ನಾನು ಹೇಳಿದೆ, ಫೋನ್ ಮಾಡಿ ಅಣ್ಣ ಅವ್ರಿಗೆ, ರಂಗಸ್ವಾಮಿ ಅವ್ರಿಗೆ ಅಂತ ಅಂದೆ. ಸರಿ ಹಂಗೆ ಡೀಲರ್ ಆಫೀಸು ಅವ್ರಿಗೆ ಫೋನ್ ಮಾಡಿ, ಹಾಂ ಅಲ್ಲೇ ತೊಗೊಂಡಿದ್ದೆ. ಅವ್ರಿಗೆ ಫೋನ್ ಮಾಡಿ ಅಣ್ಣ ಅಂದಿದ್ದಕ್ಕೆ ಅವ್ರು ಫೋನ್ ಮಾಡಿದ್ರು.
ಜೈ ಮುಸ್ಲಿಂ ಅಂದ್ರೆ ಮಾತ್ರ ನಿನ್ನ ಗಾಡಿಯನ್ನು ಬಿಡ್ತೀವಿ, ಇಲ್ಲ ಅಂದ್ರೆ ನಿನ್ನ ಗಾಡಿಯನ್ನು ಬಿಡೋದಿಲ್ಲ ಅಂತ ಹೇಳಿ ಧಮಕಿ ಹಾಕ್ತಾ ಇದ್ದಾರೆ ಈ ಪುಂಡರು, ಈ ಖದೀಮ್ರು. ರಾಜೀವ್ ಗಾಂಧಿ ಆಸ್ಪತ್ರೆಯ ಬಳಿ ಪುಡಾರಿಗಳ ಪುಂಡಾಟ. ಪಠಾಣ್, ಸಲ್ಮಾನ್ ಇನ್ನಿತರೆ ಪುಂಡರು ಈ ರೀತಿ ಕಿರಿಕ್ ಮಾಡಿದ್ದಾರೆ.
ಮೀನಾಕ್ಷಿ, 2000 ರೂಪಾಯಿಗಾಗಿ ಎಂಥ ಕಳ್ಳನ್ ಮಕ್ಳಿಗೆ ಓಟ್ ಹಾಕ್ಬಿಟ್ಟೆ ನೀನು.